ಕೇರಳದ ನರ್ಸ್ ನಿಮಿಷಾ ಪ್ರಿಯಾಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮರಣದಂಡನೆಯಿಂದ ಪಾರಾಗಿದ್ದಾರೆ ನಿಮಿಷಾ ಪ್ರಿಯಾ. ನೋಡಿ, ಕೊನೆಯ ದಿನಗಳನ್ನು ಎಣಿಸ್ತಾ ಇದ್ರು ಅವರು, ಸಾವಿನ ದವಡೆಯಲ್ಲಿದ್ದರು. ಈಗ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಮರಣ ದಂಡನೆಯಿಂದ ಪಾರಾಗಿದ್ದಾರೆ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ. ಮರಣದಂಡನೆ ವಿಧಿಸುವುದಿಲ್ಲ ಅಂತೇಳಿ ಅಧಿಕೃತ ಘೋಷಣೆ ಬಂದಿದೆ. ಯಮನ್ ಸರ್ಕಾರದಿಂದ ಬಂದಿರುವಂತಹ ಮಹತ್ವದ ಘೋಷಣೆ ಇದು. ಬ್ಲಡ್ ಮನಿ ಸಂಧಾನಕ್ಕೆ ಮೃತನ ಕುಟುಂಬ ಒಪ್ಪಿದೆ. ಬ್ಲಡ್ ಮನಿ ಅಂದ್ರೆ ರಕ್ತದ ಹಣ, ಅಂದ್ರೆ ಹಣ ಕೊಡೋದವರು ಯಾರನ್ನ ಈಕೆ ಕೊಂದಿದಾಳಲ್ಲ ಆ ಕುಟುಂಬಕ್ಕೆ. ಇದು ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಮೆಹದಿ ಕುಟುಂಬದಿಂದ ಈಗ ಒಪ್ಪಿಗೆ ಸಿಕ್ಕಿದೆ. ನೋಡಿ, ಬಹಳ ಹೋರಾಟಗಳಾಯಿತು. ನಮ್ಮ ಸುಪ್ರೀಂ ಕೋರ್ಟ್ ಆಯಿತು, ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ರಾಯಭಾರಿಗಳಾಗಿರ್ಬೋದು, ತಜ್ಞರಾಗಿರ್ಬೋದು, ಜೊತೆಗೆ ಮುಸ್ಲಿಂ ಧರ್ಮಗುರುಗಳಿಂದಲೂ ಕೂಡ ಸಂಧಾನ ಮಾಡಿಸುವಂತಹ ಪ್ರಯತ್ನಗಳು ಕೂಡ ನಡೆದಿತ್ತು. ಆದರೆ ಆರಂಭದಲ್ಲಿ ಆ ಕುಟುಂಬ ಏನಿದೆ, ಮೆಹದಿ ಕುಟುಂಬ ನಿರಾಕರಿಸ್ತು. ಇಲ್ಲ, ಆಕೆನ ಮರಣದಂಡನೆಗೆ ಒಪ್ಪಿಸಲೇಬೇಕು, ಆಕೆನೂ ಕೂಡ ಸತ್ತೋಗ್ಬೇಕು ಅಂತೇಳಿ. ಅದಾದ ಮೇಲೆ ಸಾಕಷ್ಟು ಈ ಮುಸ್ಲಿಂ ಕಂಟ್ರಿಗಳ ಧರ್ಮಗುರುಗಳು ಮತ್ತು ಕೇರಳದ ಧರ್ಮಗುರುಗಳು ಇವರೆಲ್ಲರ ಒಂದು ಸಂಧಾನ ಏನಿದೆ ಮತ್ತು ಅವರ ಮನವೊಲಿಸುವಂಥ ಕೆಲಸ ಏನಿದೆ, ಯಮನ್ ಸರ್ಕಾರಕ್ಕೂ ಕೂಡ ಅವರು ಮನವಿಯನ್ನು ಮಾಡಿಕೊಂಡ್ರು. ಈಗ ಮೆಹದಿ ಕುಟುಂಬ ಬ್ಲಡ್ ಮನಿಗೆ ಒಪ್ಪಿಗೆಯನ್ನು ಕೊಟ್ಟಿದೆ. ಬ್ಲಡ್ ಮನಿ ಅಂತಂದರೆ ರಕ್ತದ ಹಣ. ಅಂದರೆ ಆ ಸಂತ್ರಸ್ತ ಕುಟುಂಬ ಏನಿದೆ ಅಥವಾ ಸತ್ತೋಗಿರುವಂತಹ ಕುಟುಂಬದ ಸದಸ್ಯರು ಎಷ್ಟು ಹಣವನ್ನು ಕೇಳ್ತಾರೋ ಅಷ್ಟು ಹಣವನ್ನು ಈ ಕೊಲೆ ಆರೋಪಿ ನಿಮಿಷಾ ಪ್ರಿಯಾ ಅಥವಾ ಅವ್ರ ಕಡೆದವರು ಕೊಡಬೇಕಾಗತ್ತೆ. ಇದು ಅಲ್ಲಿ ಇರುವಂತಹ ಕಾನೂನು, ಶರಿಯಾ ಕಾನೂನು ಅಂತ ಹೇಳ್ತೇವಲ್ವಾ, ಆ ಮುಸ್ಲಿಂ ಕಂಟ್ರಿಯಲ್ಲಿ ಮಾಡಿಕೊಂಡಿರುವಂತಹ ಶರಿಯಾ ಕಾನೂನು ಪ್ರಕಾರ ಬ್ಲಡ್ ಮನಿ ಈಗ ಕಂಪ್ಲೀಟ್ ಆಗಿ ಅವರು ಕೇಳಿಸಿರುವಂತಹ ಒಂದು ಹಣವನ್ನು ಕೊಡಬೇಕಾಗತ್ತೆ. ಭಾರತ ಮತ್ತು ಯಮನ್ ಮುಖಂಡರ ಸತತ ಒಂದು ಪ್ರಯತ್ನದ ಫಲವಾಗಿ ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾಗೆ ಮರಣದಂಡನೆ ಶಿಕ್ಷೆಯನ್ನು ಯಮನ್ನ ಸರ್ಕಾರ ರದ್ದುಗೊಳಿಸಿದೆ. ಇದರ ಬಗ್ಗೆ ಧರ್ಮ ಬೋಧಕ, ಜಾಗತಿಕ ಶಾಂತಿ ಪ್ರವರ್ತಕ ಡಾಕ್ಟರ್ K.A. Paul video ಸಂದೇಶದಲ್ಲೂ ಕೂಡ ಹೇಳಿದಾರಲ್ವಾ. ತಮ್ಮ ವಿಡಿಯೋ ಸಂದೇಶದಲ್ಲಿ ಪೌಲ್ ಹೇಳಿದ್ದಾರೆ, ಕೇರಳದ ನರ್ಸ್ ನಿಮಿಷಾ ಪ್ರಿಯಾಗೆ ಬಿಗ್ ರಿಲೀಫ್ ಇದು. ಮರಣದಂಡನೆಯಿಂದ ಪಾರಾಗಿದ್ದಾರೆ ನಿಮಿಷಾ ಪ್ರಿಯಾ. ಯಮನ್ನ ಸರ್ಕಾರ ರದ್ದುಗೊಳಿಸಿದೆ ಈ ಶಿಕ್ಷೆಯನ್ನ. ತೀವ್ರ ರಾಜತಾಂತ್ರಿಕ ಒತ್ತಡದ ಬಳಿಕ ಗೆಲುವು ಸಿಕ್ಕಿದೆ. ಸತತ 10 ದಿನಗಳ ಮಾತುಕತೆ, ಇದರ ಶ್ರಮ, ರಿಲೀಫ್ ಸಿಕ್ಕಿದೆ. ಈಗ ಸನಾ ಜೈಲಿಂದ ಬಿಡುಗಡೆ ಆಗ್ತಾರೆ ನಿಮಿಷಾ ಪ್ರಿಯಾ. ಮರಣದಂಡನೆ ರದ್ದು ಬಗ್ಗೆ ಧರ್ಮ ಬೋಧಕ ಡಾಕ್ಟರ್ K.A. Paul ಮಾಹಿತಿ ಕೊಟ್ಟಿದ್ದಾರೆ, ವಿಡಿಯೋ ಸಂದೇಶ ಕೊಟ್ಟಿದ್ದಾರೆ. ಜಾಗತಿಕ ಶಾಂತಿ ಪ್ರವರ್ತಕ, ಧರ್ಮ ಬೋಧಕರಾಗಿದ್ದಾರೆ ಪೌಲ್ ಅವರು. ನೋಡಿ, ಅಷ್ಟು ಸುಲಭವಾಗಿರಲಿಲ್ಲ ನಿಮಿಷಾ ಪ್ರಿಯಾಗೆ ಇದನ್ನು ರದ್ದುಪಡಿಸೋದು. ರಾಜತಾಂತ್ರಿಕವಾಗಿಯೂ ಕೂಡ ಬಹಳ ಮಾತುಕತೆಗಳು ನಡೀತಾ ಇತ್ತು. ಧರ್ಮಗುರುಗಳು ಕೂಡ ಇಲ್ಲಿ ಸಂಧಾನ ಒಂದು ಪ್ರಯತ್ನವನ್ನು ಮಾಡ್ತಾನೆ ಇದ್ರು. ಅದರ ಫಲ ಈಗ ಆಕೆಗೆ ಜೀವದಾನ ಸಿಕ್ಕಿದೆ.
I want to thank Sheikh Hamoud for his wonderful, powerful efforts, prayerful efforts. Yemeni leader. I want to thank Chairman Mahdi Ibrahim, who has done at age 80 marvelous job, day and night for the last 10 days. And I want to thank all the leadership that is involved to make this a great success, that Nimisha Priya death is cancelled. By God's grace, she will be released and taken to India. I want to thank Prime Minister Modi ji for preparing to send, please, your diplomats to Oman, whichever side, and take Nimisha professionally, safely. And I want to thank Nimisha mother, who stayed so faithfully in Sana, in that dangerous place. And her husband, Thomas, I spoke to, faithfully helping all sides. We cannot go into details at this time. What God did, how miracles happened, what all happened. This can be a blockbuster movie to reach billions of others in the future. వినండి, గొప్ప మిరకల్స్ దేవుడు చేశాడు. We want to thank God. ఎందుకంటే